Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Tula Rashi April ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ತುಲಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ತಿಂಗಳು ಅನ್ನುವಂಥ ವಿಚಾರವನ್ನ ನಾನೀಗ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಎರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗ್ರಹ ರಾತ್ರಿ ಒಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಗ್ರಹ ಸಾಯಂಕಾಲ ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಕುಂಭ ರಾಶಿಯಿಂದ ಮೀನರಾಶಿಗೆ ನೀಚ ಕ್ಷೇತ್ರಕ್ಕೆ ಹೊರಟೋಗ್ತಾನೆ. ಹದಿಮೂರು ಹನ್ನೊಂದು ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಸಾರಿ ಸೂರ್ಯ ರಾತ್ರಿ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಮೀನ ರಾಶಿಯಿಂದ ಮೇಷ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಇವೆಲ್ಲ ಗ್ರಹಗಳು ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ತುಲಾ ರಾಶಿ ಜಾತಕರಿಗೆ ಏಪ್ರಿಲ್ ತಿಂಗಳು ಯಾವ ಥರ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಎರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಶಂಕರಾಚಾರ್ಯರ ಜಯಂತಿ. ಎಲ್ಲರೂ ಕೂಡ ಗುರುಗಳ ಆಶೀರ್ವಾದ ಪಡೆಯೋಣ. ಹಿಂದೂ ಧರ್ಮ, ಸನಾತನ ಧರ್ಮವನ್ನ ಎತ್ತಿಡಿದಂತಹ ಕೀರ್ತಿ ಶ್ರೀ ಶಂಕರಾಚಾರ್ಯರಿಗೆ ಪ್ರಾಪ್ತಿಯಾಗುತ್ತೆ. ಆರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಶ್ರೀರಾಮ ನವಮಿ. ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಸೌರಮಾನ ಯುಗಾದಿ ಹಬ್ಬ. ಚಾಂದ್ರಮಾನ ಯುಗಾದಿ ಹಬ್ಬ ಆದ್ಮೇಲೆ ಸೌರಮಾನ ಯುಗಾದಿ ಹಬ್ಬವನ್ನ ಕೆಲವರು ಆಚರಣೆ ಮಾಡ್ತಾರೆ. ಮೂವತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಅಕ್ಷಯ ತೃತೀಯ. ಓಕೆ, ಹಾಗಾದ್ರೆ ತುಲಾ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ನಿಮ್ಮ ಜನ್ಮ ರಾಶಿಗೆ ಭಾಗ್ಯಾಧಿಪತಿ ಯಾರು? ಬುಧ. ಬುಧ ಆರನೇ ಮನೆಯಲ್ಲಿ ಸಂಚಾರ ಆಗ್ಬಿಡ್ತಾನೆ. ಬುಧ ನೀಚನಾಗ್ಬಿಡ್ತಾನೆ. ತುಲಾ ರಾಶಿಗೆ ವ್ಯಯಾಧಿಪತಿ ಕೂಡ ಬುಧ, ಭಾಗ್ಯಾಧಿಪತಿ, ಆಮೇಲೆ ವ್ಯಯಾಧಿಪತಿ, ದುಸ್ಥಾನ ಆರನೇ ಮನೆ ಸಂಚಾರ ಆಗ್ತಾನೆ. ಹಾಗಾದ್ರೆ ಬುಧ ಆರನೇ ಮನೆ ನೀಚ ಆದ್ರೂ ಕೂಡ ಫಲ ಕೊಡ್ತಾನ ಶುಭ? ಹೌದು, ಯಾಕಂದ್ರೆ ಶುಕ್ರ ಅಲ್ಲಿದ್ದಾನೆ, ನೀಚತ್ವ ಭಂಗ ಆಗುತ್ತೆ. ಗೋಚಾರದಲ್ಲಿ ಬುಧ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಹಾಗಾದ್ರೆ ಬುಧ ಏನೇನು ನಿಮಗೆ ಶುಭ ಫಲಗಳನ್ನ ಕೊಡ್ಬೋದು ಅಂದ್ರೆ, ಉತ್ತಮ ಆಹಾರ, ಅನ್ನ ಹಿ ಪೂರ್ಣ ಬ್ರಹ್ಮ. ನಾವು ಒಳ್ಳೆ ಆಹಾರ ತಿಂದಾಗ ಅನ್ನದಂತೆ ಮನ, ಅಲ್ವಾ? ನಮ್ಮ ಮನ ಹೇಗೆ, ಮನಸ್ಸು ಹೇಗಿರುತ್ತೆ? ಸಾತ್ವಿಕ ಆಹಾರ ತಿಂದಾಗ ಮನಸ್ಸು ತುಂಬಾ ಚೆನ್ನಾಗಿರುತ್ತೆ. ಉತ್ತಮ ವಸ್ತ್ರಗಳನ್ನ ಪಡಿತೀರಿ, ಧನ ಪ್ರಾಪ್ತಿಯಾಗುತ್ತೆ ತುಲಾ ರಾಶಿಯವರಿಗೆ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯೇ ವಸತೇ ಲಕ್ಷ್ಮಿ, ಎಲ್ಲಿ ಧೈರ್ಯ ಇದೆಯೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಒಂದು ಬಿಸ್ನೆಸ್ ಮಾಡ್ಬೇಕಾದ್ರೆ ಧೈರ್ಯ ಬೇಕು. ಉತ್ತಮವಾದ ವಿದ್ಯೆ, ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯೆ ಪ್ರಾಪ್ತಿಯಾಗತ್ತೆ. ಉಲ್ಲಾಸ ಪಡಿತೀರಿ, ಸಂತೋಷ ಅನ್ನೋದು ನಿಮ್ಮ ಜೀವನದಲ್ಲಿ ಉಕ್ಕುತ್ತೆ, ಹೆಸರುವಾಸಿಯಾಗ್ತೀರಿ, ಉನ್ನತವಾದ ಜ್ಞಾನವನ್ನ ಪಡಿತೀರಿ, ಅಭಿವೃದ್ಧಿಯಾಗುತ್ತೆ, ಅಧಿಕಾರ ವೃದ್ಧಿಯಾಗತ್ತೆ. ಈಗಿರೋ ಅಧಿಕಾರ ಕಂಟಿನ್ಯೂ ಆಗುತ್ತಾ? ಆಗತ್ತೆ. ಆಮೇಲೆ ಸಂತೋಷ ಉಕ್ಕುತ್ತಾ? ಉಕ್ಕುತ್ತೆ. ಮಾನಸಿಕವಾಗಿ ಸಂತೋಷ ಕೊಡ್ತಾನೆ ಬುಧ, ಸಂತೋಷ ಕೊಡ್ತಾನೆ. ಉತ್ತಮ ಸಂಗೀತವನ್ನ ಕೇಳಿ ಅನುಭವಿಸ್ಬೇಕು ಅನ್ನುವಂಥ ಆಸಕ್ತಿ ಉಂಟಾಗುತ್ತೆ. ಬರಹಗಳಲ್ಲಿ ನಿಮಗೆ ಸಂತೋಷ ಹೆಚ್ಚಾಗುತ್ತೆ. ಧನ ಸಂಚಯದಲ್ಲಿ ಅಭಿವೃದ್ಧಿ, ಶತ್ರುಗಳ ಮೇಲೆ ಜಯ, ಮಾನಸಿಕ ತೃಪ್ತಿ, ಇವೆಲ್ಲ ಒಳ್ಳೆ ಫಲ. ಗುರೂಜಿ ನನಗೇನು ಕಾಣಿಸ್ತಾ ಇಲ್ಲ, ನೀವು ಹೇಳೋದು ಯಾವುದು ಒಳ್ಳೇದು ಅಂತ ನೀವೆಲ್ಲ ಕಮೆಂಟ್ ಮಾಡಿ ಅಥವಾ ಮನಸ್ಸಲ್ಲಿ ಅನ್ಕೊಂತ ಇರ್ತೀರಿ. ಅಂತ ನಿಮ್ಮ ಜನ್ಮ ಜಾತಕ ತೋರಿಸ್ಬೇಕು. ಬುಧ ದಶಿದು ಗೋಚಾರ ಫಲ. ಬುಧ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಭಾಗ್ಯಾಧಿಪತಿ, ಶತ್ರುಗಳ ಮೇಲೆ ಜಯ, ನಿಮ್ಮ ಅದೃಷ್ಟ, ನಿಮ್ಮ ಪುಣ್ಯದಿಂದ ನೀವು ಗೆಲ್ತೀರಿ. ತಂದೆಯ ಆಶೀರ್ವಾದದಿಂದ ನಿಮಗೆ ಗೆಲುವು ಸಾಧನೆ ಆಗುತ್ತೆ. ತಂದೆಯ ಸಹಾಯದಿಂದ ನಿಮ್ಗೆ ಒಳ್ಳೇದಾಗುತ್ತೆ. ದೈವ ಸಹಾಯ, ದೇವರ ಮೇಲೆ ನಂಬಿಕೆ ಅನ್ನೋದು ನಿಮ್ಗೆ ಹೆಚ್ಚಾಗುತ್ತೆ. ಅದು ಏಪ್ರಿಲ್ ತಿಂಗಳಲ್ಲಿ. ದೈವನು ನಾವು ಕಾಪಾಡ್ಬೇಕಾದ್ರೆ ನಮಗೆ ಪುಣ್ಯ ಇರಬೇಕು ಅನ್ನೋದು ನಾವು ತಿಳ್ಕೋಬೇಕು. ಗ್ರಾಹಿ ಕರ್ಮ ಫಲದಾತಃ, ಗ್ರಹಗಳೇ ನಾವು ಮಾಡುವಂತಹ ಕರ್ಮಗಳಿಗೆ ಫಲವನ್ನ ಕೊಡ್ತಿದ್ದಾರೆ. ಇವೆಲ್ಲ ಫಲ ಪ್ರಾಪ್ತಿಯಾಗ್ಬೇಕಾದ್ರೆ ನಿಮಗೆ ಬುಧ ದಶೆ, ಬುಧ ಭುಕ್ತಿ ನಡೀತಾ ಇರಬೇಕು. ನಿಮ್ಮ ಜನ್ಮ ಜಾತಕದಲ್ಲಿ ಬುಧನ ಸ್ಥಿತಿಯನ್ನ ನೋಡಿ ನಿರ್ಣಯವನ್ನ ಮಾಡಬೇಕಾಗತ್ತೆ. ಹಾಗಾದ್ರೆ ಇನ್ನು ಬೇರೆ ಗ್ರಹಗಳು ತುಲಾ ರಾಶಿಯವರಿಗೆ ಯಾವ ರೀತಿ ಫಲ ಅನುಫಲ ಕೊಡ್ಬೋದು? ಮಂಗಳ ಗ್ರಹ ದಶಮ ಭಾವ ಕೊಟ್ಟೋಗ್ತಾನೆ. ಸೂರ್ಯ ಸಪ್ತಮ ಭಾವಕ್ಕೆ ನಿಮಗೆಲ್ಲ ತುಲಾ ರಾಶಿಯವರಿಗೆ ಸಂಚಾರ ಆಗ್ತಾನೆ. ಅವಾಗೇನ್ ಮಾಡ್ಬೋದು? ಆಹಾರ ವಿಷ ಆಗ್ಬಿಡ್ಬೋದು, ಫುಡ್ ಪಾಯ್ಸನ್ ಆಗ್ಬಿಡ್ಬೋದು. ಅವಾಗ ವಾಮಿಟ್ ಮಾಡೋದು ತುಂಬಾ ಕಷ್ಟ, ಅದು ನಿಲ್ಸಕ್ಕೂ ಹೋಗ್ಬಾರ್ದು, ಕ್ಲೀನ್ ಆಗ್ಬೇಕಲ್ಲ. ಪ್ರಯಾಣಗಳಲ್ಲಿ ತೊಂದರೆ, ಯಾರು ಕೂಡ ಇಂಟರ್ನ್ಯಾಷನಲ್ ಟ್ರಾವೆಲ್ಸ್ನ ಈ ತಿಂಗಳು ಮಾಡಬೇಡಿ. ಪಾಲುದಾರಿಕೆಯಲ್ಲಿ, ವ್ಯಾಪಾರ ಪಾಲುದಾರಿಕೆಯಲ್ಲಿ ಸೋಲು ಅಥವಾ ಮೋಸ ಆಗ್ಬೋದು.
ನಿಮ್ಮ ವಿವಾಹ ಜೀವನದಲ್ಲಿ ನೀವು ಪುರುಷರಾಗಿದ್ದರೆ ಪತ್ನಿಯ ಆರೋಗ್ಯದಲ್ಲಿ ತೊಂದರೆ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಆರೋಗ್ಯದಲ್ಲಿ ತೊಂದರೆ ಆಗ್ಬೋದು. ಅಥವಾ ನಿಮ್ಮ ಪತಿ ಅಥವಾ ಪತ್ನಿಗೆ, ನೀವು ಪುರುಷರಾಗಿದ್ದರೆ ಪತ್ನಿಗೆ, ಸ್ತ್ರೀ ಜಾತಕರಾಗಿದ್ದರೆ ಪತಿಗೆ ಶೀಘ್ರ ಕೋಪ, ಹಠಮಾರಿತನ, ನಾನು ಎಂಬ ಅಹಂ ಹೆಚ್ಚಾಗ್ಬೋದು. ಅವಾಗೇನಾಗುತ್ತೆ, ದಾಂಪತ್ಯ ಜೀವನದಲ್ಲಿ ವೈಷಮ್ಯ, ಕಲಹಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಎಚ್ಚರ ತುಲಾರಾಶಿ ಜಾತಕರು. ಯಾಕೆಂದ್ರೆ ನಾನು ಮೊದಲೇ ವಿಡಿಯೋ ಯಾಕೆ ಹೇಳ್ತೀನಿ, ಯಾವ ವಿಷಯದಲ್ಲಿ ನೀವು ಎಚ್ಚರವಾಗಿ ಇರಬೇಕು ಅನ್ನುವಂತಹ ವಿಚಾರ. ಹಾಗಾದ್ರೆ ಮಂಗಳ ಗ್ರಹ ತುಲಾರಾಶಿಯವರಿಗೆ ದ್ವಿತೀಯಾಧಿಪತಿ, ಸಪ್ತಮಾಧಿಪತಿಯಾಗಿ ದಶಮ ಭಾವದಲ್ಲಿ ಸಂಚಾರ. ನಿಮಗೆ ಕೋಪ ಮಾಡ್ಕೋಬಾರದು, ಮಾತು ಬಲ್ಲವನಿಗೆ ಜಗಳವಿಲ್ಲ. ನೀವು ವ್ಯಾಪಾರ ಮಾಡ್ಬೇಕಾದ್ರೆ ಕೋಪ ಮಾಡ್ಕೊಂಡ್ರೆ ಬಿಸ್ನೆಸ್ ನಡೆಯಲ್ಲ. ಅದಕ್ಕೆ ನೀವು ಬಹಳ ಹುಷಾರಾಗಿ ಮಾತಾಡಿದ್ರೆ ಧನ ಲಾಭ ಆಗುತ್ತೆ. ಇಲ್ಲ ಅಂದ್ರೆ ಕುಟುಂಬದಲ್ಲಿ ಕಲಹಗಳಾಗುವ ಸಾಧ್ಯತೆಗಳು ಕೂಡ ಇದೆ. ಎಚ್ಚರ. ಕುಜ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ವೃತ್ತಿಯಲ್ಲಿ ಆತಂಕ ಉಂಟಾಗುತ್ತೆ. ಕೆಲಸ ಹೊರಟೋಗ್ಬಿಡುತ್ತಾ, ಈ ಕೆಲಸದಲ್ಲಿ ನಾನು ಕಂಟಿನ್ಯೂ ಆಗ್ತೀನಾ ಇಲ್ವಾ, ಭಯ, ಸೋಲೆಲ್ಲಾಗ್ಬಿಡುತ್ತೋ. ನಿಮ್ಮ ಆಸೆಗಳನ್ನ ಈಡೇರಿಸ್ಕೋಬೇಕಾದ್ರೆ ಕೆಲವರು ಕಾನೂನು ರೀತಿ, ಕೆಲವರು ಕಾನೂನು ಬಾಹಿರವಾಗಿ ಆಸೆಗಳನ್ನ ಈಡೇರಿಸ್ಕೊಳ್ಳೋಕೆ ಕೆಲವರು ಪ್ರಯತ್ನ ಮಾಡಬಹುದು. ಹೃದಯ ವ್ಯಾಧಿಗಳು ಹೆಚ್ಚಾಗ್ಬೋದು. ಮತ್ತೊಂದು ಸ್ಥಳಕ್ಕೆ ಸಡನ್ ಆಗಿ ಟ್ರಾನ್ಸ್ಫರ್, ಅಲೆದಾಟಗಳು ಹೆಚ್ಚಾಗ್ಬೋದು. ಇನ್ನು ಕೆಲವರಿಗೆ ಸರಿಯಾದ ವೃತ್ತಿ ಪಡೆಯಲು ತೊಂದರೆಗಳಾಗ್ಬೋದು. ಸಹವಾಸ ದೋಷದಿಂದ ನಿಮಗೆ ಕೆಟ್ಟ ಪರಿಸ್ಥಿತಿ ಉದ್ಭವ ಆಗುವ ಸಾಧ್ಯತೆ ಇದೆ ಈ ತಿಂಗಳಲ್ಲಿ. ತುಲಾರಾಶಿ ಜಾತಕರು ಜಾಗ್ರತೆಯನ್ನ ನೀವು ವಹಿಸಬೇಕು. ಶುಕ್ರ ಕೂಡ ಆರನೇ ಮನೆಯಲ್ಲಿ ಸಂಚಾರ ಆಗೋ ಟೈಮಲ್ಲಿ ಇತರರ ಜೊತೆ ಶತ್ರುತ್ವ ಬೇಡ. ಸಲಹೆಗಾರರಿಂದಲೇ ನಿಮಗೆ ತೊಂದರೆಗಳಾಗುವ ಸಾಧ್ಯತೆಗಳಿದೆ, ಎಚ್ಚರ. ಅಪಘಾತಗಳಾಗ್ಬೋದು, ಕೆಳಹೊಟ್ಟೆಗೆ ತೊಂದರೆ ಆಗ್ಬೋದು, ಎಚ್ಚರ. ಹಾಗಾದ್ರೆ ಗ್ರಹಗಳಿಂದ ಏನು ನೆಗೆಟಿವ್ ಎಫೆಕ್ಟ್ ಆಗ್ಬಾರ್ದು ತುಲಾ ರಾಶಿಯವರಿಗೆ ಅಂದಾಗ, ಈ ತಿಂಗಳು ಆರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಶ್ರೀರಾಮನವಮಿ ಇರೋದ್ರಿಂದ ತುಲಾ ರಾಶಿ ಜಾತಕರು ಹರಿರಾಮ ಹರಿರಾಮ ರಾಮ ರಾಮ ಹರಿ ಹರಿ, ಹರಿರಾಮ ಹರಿರಾಮ ರಾಮ ರಾಮ ಹರಿ ಹರಿ, ಹರಿರಾಮ ಹರಿರಾಮ ರಾಮ ರಾಮ ಹರಿ ಹರಿ ಅನ್ನುವಂತಹ ಮಂತ್ರವನ್ನ ಜಪ ಮಾಡಿ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ನಿಮಗೆ ಕಡಿಮೆ ಆಗುತ್ತೆ.
ರಾಮ ಜಪ ನಿಮ್ಮನ್ನ ಕಡಿಮೆ ಮಾಡುತ್ತೆ. ನಿಮಗೆ ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವೆಲ್ಲ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಶುಭ ಮಂಗಳ ಒಳ್ಳೆಯದಾಗ್ಲಿ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.